ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಮೃತ್ಯುಂಜಯ ಜ್ಯೋತಿಷ್ಯ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಸ್ಟ್ರೋ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ಆರೋಗ್ಯದ ಸಮಸ್ಯೆಗೆ ಒಂದು ಶಕ್ತಿಶಾಲಿಯಾದಂಥ ಮಂತ್ರನ ಕೊಡ್ತಾಯಿದ್ದೀನಿ. ಇದು ತುಂಬ ಪವರ್ಫುಲ್ ಮಂತ್ರ. ಈ ಮಂತ್ರ ನೀವು ಹೇಳ್ಕೊಳ್ಳೋದ್ರಿಂದ ನಿಮ್ಮಲ್ಲಿ ಇರುವಂಥ ಆರೋಗ್ಯದ ಸಮಸ್ಯೆ ಬಗೆಹರಿತಾ ಬಗೆಹರಿತಾ ಬರುತ್ತೆ. ನಿಮ್ಮ ಮನೆಯಲ್ಲಿ ನಿಮ್ಮ ತಾಯಿಗಾಗಿರ್ಬೋದು, ನಿಮ್ಮ ಮಕ್ಕಳಿಗಾಗಿರ್ಬೋದು, ನಿಮಗೆ ಆಗಿರ್ಬೋದು, ನಿಮ್ಮ ತಂದೆಗಾಗಿರ್ಬೋದು, ನಿಮ್ಮ ಅಜ್ಜ ಅಜ್ಜಿಗಾಗಿರ್ಬೋದು, ಯಾರಾದರೂ ಸಹಿತ ಈ ಮಂತ್ರ ನೀವು ಹೇಳ್ಕೊಳ್ಳೋದ್ರಿಂದ ಆರೋಗ್ಯದ ಸಮಸ್ಯೆಗಳು ಬಗೆಹರಿತಾ ಬಗೆಹರಿತಾ ಬರುತ್ತೆ. ಅದು ಎಂಥ ದೊಡ್ಡ ಸಮಸ್ಯೆ ಇದ್ದರೂ ಪರವಾಗಿಲ್ಲ, ಈ ಮಂತ್ರನ ಅವ್ರ ಬಾಯಲ್ಲಿ ಹೇಳಿಸ್ಬೇಕು. ನೀವು ಹೇಳೋದಲ್ಲ, ಅವ್ರ ಬಾಯಲ್ಲಿ ಹೇಳಿಸ್ಬೇಕು. ಅವ್ರ ಬಾಯಲ್ಲಿ ಹೇಳಿಸಿದ್ರೆ ಮಾಡ್ತಾ ಇದು ಬೇಗ ಬಗೆಹರಿಯುತ್ತೆ. ಆ ಮಂತ್ರದಲ್ಲಿ ಅಷ್ಟು ಶಕ್ತಿ ಇದೆ, ಅಷ್ಟು ವೈಬ್ರೇಷನ್ ಇದೆ. ಆ ಕಾಯಿಲೆನ ಗುಣಪಡಿಸುವಂಥ ಒಂದು ವೈಬ್ರೇಷನ್ ಆ ಶಕ್ತಿಯಲ್ಲಿದೆ, ಆ ಮಂತ್ರದಲ್ಲಿದೆ. ಅದಕ್ಕೋಸ್ಕರ ಈ ಮಂತ್ರನ ಕೊಡ್ತಾಯಿದ್ದೀನಿ. ಈ ಮಂತ್ರನ ಬಂದು ನಮ್ಮ ಡಾಕ್ಟರ್ಸು ಸಹಿತ ಪೇಷಂಟ್ಗಳಿಗೆ ಕೊಡ್ತಾರೆ. ಪೇಷಂಟ್ಗೆ ಕಾಯಿಲೆ ವಾಸಿ ಆಗಲಿ ಅಂದ್ಬಿಟ್ಟು ಡಾಕ್ಟ್ರು ಸಹಿತ ಈ ಮಂತ್ರನ ಸಜೆಷನ್ ಮಾಡ್ತಾರೆ. ಈ ಮಂತ್ರ ಬಂದು ಧನ್ವಂತರಿಯ ಮೂಲ ಮಂತ್ರ. ಈ ಮಂತ್ರನ ಡಿಸ್ಪ್ಲೇ ಮೇಲೆ ಹಾಕ್ತೀನಿ, ಡಿಸ್ಪ್ಲೇ ಮೇಲೆ ನೋಡ್ಬೋದು. ಈ ಮಂತ್ರ ಎಲ್ಲ ಬರೆದಿಟ್ಕೊಳ್ಳಿ. ಈ ಮಂತ್ರದ ಉಚ್ಚಾರಣೆ ಕರೆಕ್ಟಾಗಿ ಮಾಡಿ. ಉಚ್ಚಾರಣೆ ಕರೆಕ್ಟಾಗಿದ್ದರೆ ಮಾತ್ರನೇ ಆ ಮಂತ್ರದ ಪವರ್ ನಿಮಗೆ ಬೇಗನೆ ಬರುತ್ತೆ. ಆ ಶಕ್ತಿ, ಆ ಮಂತ್ರದ ಎನರ್ಜಿ ನಿಮಗೆ ಸಿಗುತ್ತೆ. ಇಲ್ಲ ಅಂತಂದರೆ ಅದು ಪ್ರಮಾಣ ಕಡಿಮೆ ಆಗಿಬಿಡುತ್ತೆ. ಕರೆಕ್ಟಾಗಿ ಮಂತ್ರ ಉಚ್ಚಾರಣೆ ಕರೆಕ್ಟಾಗಿ ಮಾಡಿ. ಮತ್ತು ಈ ಮಂತ್ರನ ಜಪ ಮಾಡಬೇಕಾದ್ರೆ ಇವತ್ತು ನೀವು ಸ್ಟಾರ್ಟ್ ಮಾಡಿದ್ದೀನಿ ಅಂತಂದರೆ ಯಾವ ಟೈಮಿಗೆ ಸ್ಟಾರ್ಟ್ ಮಾಡಿದ್ರು ನೋಡ್ಕೋಬೇಕು. ಪ್ರತಿದಿನ ಅದೇ ಸಮಯಕ್ಕೆ ನೀವು ಸ್ಟಾರ್ಟ್ ಮಾಡಬೇಕಾಗತ್ತೆ. ಇವತ್ತು ಏಳು ಗಂಟೆಗೆ ನೀವು ಸ್ಟಾರ್ಟ್ ಮಾಡಿದ್ದೀನಿ ಅಂತಂದರೆ ಪ್ರತಿದಿನ ಏಳು ಗಂಟೆಗೆ ನೀವು ಸ್ಟಾರ್ಟ್ ಮಾಡಬೇಕು. ಇವತ್ತು ಆರು ಗಂಟೆನ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ ಆರು ಗಂಟೆಯಿಂದಲೇ ಸ್ಟಾರ್ಟ್ ಮಾಡಬೇಕು. ಇವಾಗ ಬೆಳಗ್ಗೆ, ಇವತ್ತು ಬೆಳಗ್ಗೆ ಹೇಳೋದು, ನಾಳೆ ಮಧ್ಯಾಹ್ನ ಹೇಳೋದು, ನಾಡಿದ್ದು ರಾತ್ರಿ ಹೇಳೋದು, ಈ ರೀತಿ ಎಲ್ಲ ಮಾಡಿದ್ರೆ ಮಂತ್ರ ವರ್ಕ್ ಮಾಡಲ್ಲ. ಮಂತ್ರಗಳು ವರ್ಕ್ ಮಾಡಬೇಕು ಅಂತಂದರೆ ಒಂದೇ ಸ್ಥಳ ಒಂದೇ ಸಮಯದಲ್ಲಿ ನೀವು ಜಪ ಮಾಡಿದ್ರೆ ಮಾತ್ರನೇ ನಿಮಗೆ ಮಂತ್ರಗಳು ವರ್ಕ್ ಮಾಡೋವಂಥದ್ದು. ಈ ಮಂತ್ರನ ನೀವು ಕ್ರಮೇಣ ಅಂತಂದರೂ ಸಹಿತ ನೂರ ಎಂಟು ಬಾರಿ ನೀವು ಹೇಳಲೇಬೇಕಾಗತ್ತೆ. ಇದನ್ನು ನಿಮ್ಮ ಆರೋಗ್ಯದ ಸಮಸ್ಯೆ ಕಡಿಮೆ ಆಗೋವರೆಗೂ ಸಹಿತ ನೀವು ಹೇಳ್ತಾ ಇರಬೇಕು. ಅದು ಹೇಳಿ ಆದಷ್ಟು ಬೇಗ. ಇವಾಗ ಡಾಕ್ಟ್ರು ಕ್ಯೂರೇ ಆಗೋಲ್ಲ ಅಂತ ಹೇಳಿರ್ತಾರೆ. ಇದು ಕ್ಯೂರ್ ಆಗೋಲ್ಲಮ್ಮ, ಇದು ವರ್ಷಾಂಗಟ್ಟಲೆ ಇರುತ್ತೆ ಅನ್ನೋ ಕಾಯಿಲೆಗಳು ಸಹಿತ ಈ ಮಂತ್ರದಿಂದ ಬಗೆಹರ್ತಿದೆ. ಅದಕ್ಕೋಸ್ಕರ ನಿಮಗೆ ಹೇಳ್ತಿದ್ದೀನಿ. ಇವಾಗ ಒಂದು ತಿಂಗಳು, ಒಂದು ವರ್ಷ ಹಿಡಿಯುವಂಥ ಒಂದು ಕಾಯಿಲೆ ನಿಮಗೆ ಆರು ತಿಂಗಳಲ್ಲಿ ಬಗೆಹರಿಬಾರ್ದು. ಮೂರು ತಿಂಗಳು ಹಿಡಿಯುವಂಥ ಒಂದು ಕಾಯಿಲೆ ನಿಮಗೆ ಒಂದು ಒಂದು ತಿಂಗಳಲ್ಲೇ ಬಗೆ ಹರಿಬೋದು. ಹಾಗಾಗಿ ನಾನು ಈ ಮಂತ್ರನ ಕೊಡ್ತಾಯಿದ್ದೀನಿ. ಈ ಮಂತ್ರನ ದಯವಿಟ್ಟು ಯಾರಿಗೆಲ್ಲ ಕಾಯಿಲೆಯಿಂದ ಬಳಲ್ತಿದ್ದಾರೆ ಅಂಥವ್ರಿಗಾರು ಶೇರ್ ಮಾಡಿ. ನಿಮಗೂ ಪುಣ್ಯ ಬರುತ್ತೆ, ಅವ್ರಿಗೂ ಸಹಿತ ಒಂದು ಜಪ ಮಾಡೋದ್ರಿಂದ ಅವ್ರಿಗೆ ಆರೋಗ್ಯ ಸಮಸ್ಯೆ ಬಗೆಹರಿಯುತ್ತೆ. ಈ ಮಂತ್ರ ತುಂಬ ಶಕ್ತಿಶಾಲಿ, ತುಂಬ ಪವರ್ಫುಲ್ ಮಂತ್ರ, ಮೂಲ ಮಂತ್ರ ಧನ್ವಂತರಿದು.
ಈ ಈ ಮಂತ್ರನ ರಿಸರ್ಚ್ ಸಹಿತ ಮಾಡಿದ್ದಾರೆ. ಈ ಮಂತ್ರದಿಂದ ಏನೆಲ್ಲ ಬೆನಿಫಿಟ್ ಆಗ್ತಿದೆ, ಆರೋಗ್ಯದ ವಿಚಾರದಲ್ಲಿ ಕಡಿಮೆ ಆಗ್ತಿದೆ ಅನ್ನೋದನ್ನು ರಿಸರ್ಚ್ ಸಹಿತ ಮಾಡಿದ್ದಾರೆ. ಓಕೆನಾ? ಇದು ಡಾಕ್ಟರ್ಸ್ ಸಹಿತ ಸಜೆಷನ್ ಮಾಡ್ತಾರೆ. ಅಂಥ ಮಂತ್ರ ನಾನು ನಿಮಗೆ ಕೊಡ್ತಾಯಿದ್ದೀನಿ. ದಯವಿಟ್ಟು ಈ ಮಂತ್ರನ ಉಪಯೋಗಿಸಿ, ನಂಬಿಕೆಯಿಂದ ಮಾಡಿ. ಯಾವುದೇ ಒಂದು ಮಂತ್ರನ ಜಪ ಮಾಡ್ತಾಯಿದ್ದೀನಿ, ಯಾವುದೋ ಒಬ್ಬ ವ್ಯಕ್ತಿ ಏನೋ ಹೇಳಿದ್ದಾನೆ ಅಂತಂದರೆ ಶ್ರದ್ಧೆ, ಭಕ್ತಿ, ನಂಬಿಕೆ ಈ ಮೂರನ್ನ ಹಿಡ್ಕೊಂಡು ನೀವು ಮಾಡಿದ್ರೆ ಮಾತ್ರನೇ ಆ ಮಂತ್ರ ಆಗಿರ್ಬೋದು, ಆ ತಂತ್ರ ಆಗಿರ್ಬೋದು, ಆ ಯಂತ್ರ ಆಗಿರ್ಬೋದು ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತವೆ. ಇಲ್ಲ ಅಂತ ಅಂದರೆ ವರ್ಕ್ ಮಾಡಲ್ಲ. ಅದು ನಿಮಗೆ ನಂಬಿಕೆನೇ ಇಲ್ಲ, ಹೇಳೋರ ಮೇಲೂ ನಂಬಿಕೆ ಇಲ್ಲ, ಮಂತ್ರದ ಮೇಲೂ ನಂಬಿಕೆ ಇಲ್ಲ, ದೈವದ ಮೇಲೂ ನಂಬಿಕೆ ಇಲ್ಲ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಲ್ಲ ಅಂತ ಅಂದಾಗ ಏನೂ ವರ್ಕ್ ಆಗಲ್ಲ. ಓಕೆನಾ? ಏನೂ ವರ್ಕ್ ಆಗಲ್ಲ, ಸುಮ್ಮನೆ ವೇಸ್ಟು. ಇವರೇನೋ ಕೊಟ್ಟವ್ರೆ, ನಾನು ಏನೋ ಹೇಳ್ತಾಯಿದ್ದೀನಿ ಅನ್ನಂಗೆ ಆಗುತ್ತೆ. ನಂಬಿಕೆ ಇಟ್ಟು ಮಾಡಿ. ಯಾರದೇ ಏನೇ ಒಂದು ಕೊಟ್ಟಾಗ ಅದನ್ನು ನಂಬಿಕೆ ಇಟ್ಟು ಮಾಡಿದ್ರೆ ಮಾತ್ರನೇ ನಿಮಗೆ ಅದ್ರ ಪವರ್ ಏನು ಅನ್ನೋದು ಗೊತ್ತಾಗುತ್ತೆ. ಓಕೆನಾ? ಇಷ್ಟು ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತೀನಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಸುಮಾರು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಿದ್ದೀನಿ. ಸರ್ವಂ ಶಿವಾರ್ಪಣಮಸ್ತು.